ಈ ದಿನ 2024 ಸಾರ್ವತ್ರಿಕ ಲೋಕಸಭಾ ಮಹಾಚುನಾವಣೆಯ ಪ್ರಯುಕ್ತ ಮತದಾರ ಜಾಗೃತಿ ಅಭಿಯಾನವನ್ನು ನಮ್ಮ ಬಾಗಲಕೋಟೆ ಜಿಲ್ಲಾ ಆಡಳಿತ ಮತ್ತು ರಬಕವಿ ಬನಹಟ್ಟಿ ತಾಲೂಕು ಆಡಳಿತ ಹಾಗೂ ಮಹಾಲಿಂಗಪುರ ಪುರಸಭೆ ವತಿಯಿಂದ ಮುಖ್ಯಾಧಿಕಾರಿಗಳ ನೇತೃತ್ವದಲ್ಲಿ ಈ ದಿನ ಮಹಾಲಿಂಗಪುರದ ಪ್ರಮುಖ ಬೀದಿಗಳಲ್ಲಿ ಅಂಗನವಾಡಿಯ ಶಿಕ್ಷಕಿಯರೊಂದಿಗೆ ನಮ್ಮ ಪುರಸಭೆಯ ಎಲ್ಲ ಸಿಬ್ಬಂದಿ ವರ್ಗದವರು ಮಾನ್ಯ ಮುಖ್ಯಾಧಿಕಾರಿಗಳ ನೇತೃತ್ವದಲ್ಲಿ ಕರಪತ್ರಗಳನ್ನು ಹಂಚೋದರ ಮೂಲಕ ಎಲ್ಲ ಸಾರ್ವಜನಿಕರಿಗೂ ಯಾವುದೇ ಒಬ್ಬ ಮತದಾರ ಮತದಾನದಿಂದ ದೂರ ಉಳಿಯಬಾರದು ಎನ್ನುವ ಕಾರಣಕ್ಕಾಗಿ ಪ್ರತಿಶತ ಮಹಾಲಿಂಗಪುರದ ಫಲಿತಾಂಶ ಮತದಾನ ನಾವು ಪ್ರತಿಶತ ಆಗಬೇಕೆನ್ನುವ ಸಂಕಲ್ಪದೊಂದಿಗೆ ನಾವೆಲ್ಲ ಇವತ್ತು ಈ ಜಾಥಾದಲ್ಲಿ ಪಾಲ್ಗೊಂಡಿದ್ದೀವಿ. ಇದರಲ್ಲಿ ನಮ್ಮ ಪುರಸಭೆ ಸಿಬ್ಬಂದಿ ವರ್ಗದವರು ಹಾಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸೂಪರ್ವೈಸರ್ ಅವರು, ಅಂಗನವಾಡಿ ಶಿಕ್ಷಕರು, ನಮ್ಮ ಪುರಸಭೆಯ ಎಲ್ಲ ಹಿರಿಯ ಅಧಿಕಾರಿಗಳು, ಜೊತೆಗೆ ಪೌರಕಾರ್ಮಿಕರು, ಸಿಬ್ಬಂದಿ ವರ್ಗ ಎಲ್ಲರೂ ಒಟ್ಟುಗೂಡಿ ಮಹಾಲಿಂಗಪುರದಲ್ಲಿ ಪ್ರತಿಶತ ಮತದಾನ ಆಗಬೇಕೆನ್ನುವ ಸಂಕಲ್ಪದಿಂದ ಈ ಮತದಾನ ಜಾಗೃತಿಯಲ್ಲಿ
ಈಗಾಗಲೇ ನಮಗೆ ತಿಳಿದಿರುವ ಹಾಗೆ 2024 ಲೋಕಸಭಾ ಚುನಾವಣೆ ಇಡೀ ಭಾರತ ದೇಶಾದ್ಯಂತ ನಡೆಯುವಂಥ ವಿಷಯ ತಮಗೆ ಗೊತ್ತಾಗಿದ್ದು, ಜಿಲ್ಲಾಡಳಿತ ಬಾಗಲಕೋಟೆ, ಜಿಲ್ಲಾ ಪಂಚಾಯತ್ ಬಾಗಲಕೋಟೆ, ತಾಲೂಕಾ ಪಂಚಾಯತ್ ರಬಕವಿ ಬನಹಟ್ಟಿ, ತಾಲೂಕಾ ತಹಶೀಲ್ದಾರ್ ಕಾರ್ಯಾಲಯ ರಬಕವಿ ಬನಹಟ್ಟಿ ಹಾಗೂ ಪುರಸಭೆ ಕಾರ್ಯಾಲಯ ಮಹಾಲಿಂಗಪುರ ಇವರ ಸಂಯುಕ್ತ ಆಶ್ರಯದಲ್ಲಿ ಈಗಾಗಲೇ ನಾವು ಮತದಾನ ಜಾಗೃತಿಯನ್ನು ಕುರಿತು ಅನೇಕ ಜಾಥಾಗಳನ್ನು ಹಮ್ಮಿಕೊಳ್ಳುವುದರ ಮೂಲಕ ಈ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದೀವಿ. ಇವತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಎಲ್ಲ ಅಂಗನವಾಡಿ ಕಾರ್ಯಕರ್ತರ ನೇತೃತ್ವದಲ್ಲಿ ಪುರಸಭೆ ಯಾವತ್ತೂ ಪೌರ ಕಾರ್ಮಿಕರ ಹಾಗೂ ಎಲ್ಲ ಸಿಬ್ಬಂದಿಯವರ ಒಂದು ನೇತೃತ್ವದಲ್ಲಿ ಇವತ್ತು ಜಾಥಾ ಪುರಸಭೆ ಕಾರ್ಯಾಲಯದಿಂದ ಪ್ರಾರಂಭವಾಗಿ ಅಂಬೇಡ್ಕರ್ ಸರ್ಕಲ್ಲು, ಉರ್ದು ಶಾಲೆ, ಡಬಲ್ ರೋಡು, ಭಂಡಾರಿಗಲ್ಲಿ ಹಾಗೂ ನಡುಚೌಕಿ ಮುಖಾಂತರ ಹಾಯ್ದು ಜವಳಿ ಬಜಾರ್ದಿಂದ ಬಂದು ಪುರಸಭೆ ಕಾರ್ಯಾಲಯಕ್ಕೆ ಬಂದು ಮುಟ್ಟಿದ್ದೇವೆ. ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ದೇಶದ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾವೊಬ್ಬ ಭಾರತೀಯನೂ ಕೂಡ ಮತದಾನದಿಂದ ವಂಚಿತರಾಗಬಾರದು, ಅತ್ಯಂತ ಉತ್ಸುಕತೆಯಿಂದ ಮತದಾನ ಮಾಡಬೇಕೆಂಬುದೇ ಈ ಒಂದು ಮತದಾನ ಜಾಗೃತಿಯ ಒಂದು ಅಭಿಯಾನದ ಉದ್ದೇಶ ಅಂತ ಹೇಳಿ ಇವತ್ತು ನಾನು ಹೇಳ್ತಾ ಇದ್ದೀನಿ.
ಸರ್, ಈಗಾಗಲೇ ಸರ್ ಸೆಕ್ಟರ್ ಆಫೀಸರ್ ಇನ್ನೊಬ್ಬರಾದಂಥ ಶ್ರೀ ಎಂ.ಎಂ. ಮೋಹನ್ ಸರ್ ಇದ್ದಾರೆ. ಸರ್, ಈಗ ಇಲ್ಲಿ ಎಷ್ಟೊಂದು ನೀವು ಬೂತ್ಗಳನ್ನ ತಯಾರಿ ಮಾಡ್ಕೊಂಡಿದ್ದೀರಿ, ವ್ಯವಸ್ಥೆ ಹೇಗಿದೆ?
2024 ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಅಂಗವಾಗಿ ಮಹಾಲಿಂಗಪುರ ನಗರ ವ್ಯಾಪ್ತಿಯಲ್ಲಿ ಒಟ್ಟು 34 ಬೂತ್ಗಳಿದ್ದು, ಅವುಗಳಲ್ಲಿ ಒಂದು ಸಖಿ ಬೂತ್ ಅಂತೇಳಿ 192 ಸೆಕ್ಟರ್ ನಂಬರ್ ಕೆಂಗೇರಿ ಮಡಿಯಲ್ಲಿ ತಯಾರಿ ಮಾಡ್ಲಿಕತ್ತಿದ್ದೇವೆ. ಹಾಗೂ ಮತ್ತು ಜಿಲ್ಲಾ ಪಂಚಾಯತ್ ವತಿಯಿಂದ ಎಲ್ಲ ಮತದಾನ ಕೇಂದ್ರಗಳಿಗೆ ವಿಭಿನ್ನ ರೀತಿ ಅಲಂಕಾರ ಮಾಡಿಸುವ ಸಲುವಾಗಿ ಪೇಂಟಿಂಗ್ ಅನ್ನು ಮಾಡಿಸಲಾಗುತ್ತಿದೆ. ಅದೇ ರೀತಿ ಉಳಿದ 4 ಕಡೆ ಕಡಿಮೆ ಮತದಾನ ಆದಂಥ ಪೋಲಿಂಗ್ ಬೂತ್ಗಳಲ್ಲಿ ಉತ್ತೇಜನಗೊಳಿಸುವ ಸಲುವಾಗಿ ಮತದಾರರಿಗೆ ಬೇರೆ ಬೇರೆ ಉತ್ತೇಜಿಸುವ ಸಲುವಾಗಿ ಪೇಂಟಿಂಗ್ ಅನ್ನು ಮಾಡಿಸಲಾಗುತ್ತಿದ್ದು, ಅದೇ ರೀತಿ ಸ್ವಿಫ್ಟ್ ಕಮಿಟಿ ವತಿಯಿಂದ ಹಾಗೂ ನಗರಸಭೆ ಹಾಗೂ ಎಲ್ಲ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ವತಿಯಿಂದ ಸ್ವೀಪ್ ಕಾರ್ಯಕ್ರಮ ಅಂಗವಾಗಿ ಜಾಥಾಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಅದೇ ರೀತಿ ಎಲ್ಲರೂ 7ನೇ ತಾರೀಕು ಮಂಗಳವಾರರಂದು ಮತದಾನ ಕಡ್ಡಾಯವಾಗಿ ಮಾಡಬೇಕಂತ ಕೇಳ್ಕೊಳ್ಳುತ್ತಾ ನಾನು ಒಂದೆರಡು ಮಾತು.
ಇದೀಗ ನಮ್ಮ ಜೊತೆಗೆ ಕಚೇರಿ ವ್ಯವಸ್ಥಾಪಕರಾದ ಸಚಿನ್ ಪಾಟೀಲ್ ಅವರಿದ್ದಾರೆ, ಹಾಗೆ ನಮ್ಮ ಸ್ವೀಪ್ ಸಮಿತಿಯ ಅಧಿಕಾರಿಗಳಿದ್ದಾರೆ. ಸ್ವೀಪ್ ಮತದಾನ ತಯಾರಿ ಹೇಗಿದೆ ಅನ್ನೋದನ್ನ ಅವ್ರನ್ನು ಹೇಳಿಕೆಯನ್ನ ಕೇಳೋಣ.
ಭಾರತ ಚುನಾವಣಾ ಆಯೋಗದ ನಿರ್ದೇಶನದಂತೆ ಜಿಲ್ಲಾ ಆಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾ ಸ್ವೀಪ್ ಸಮಿತಿ ಹಾಗೂ ತಾಲೂಕಾ ಆಡಳಿತ ಇಲಾಖೆ ಹಾಗೂ ಪುರಸಭೆ ಕಾರ್ಯಾಲಯ ಮಹಾಲಿಂಗಪುರ ವತಿಯಿಂದ ಈಗಾಗಲೇ
ಏ ರವಿ, ಬಾಯ್ಲೆ. ಏ ರವಿ, ನೆಕ್ಸ್ಟ್.
ಸಾರ್ವತ್ರಿಕ ಲೋಕಸಭಾ ಚುನಾವಣೆ 2024ರ ಸ್ವೀಪ್ ಸಮಿತಿ ವತಿಯಿಂದ ಸಾಕಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಅದರಲ್ಲಿ ಶಿಕ್ಷಣ ಇಲಾಖೆ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ವತಿಯಿಂದ ಈಗಾಗಲೇ ಜಾಗೃತಿ ಅಭಿಯಾನವನ್ನು ಸಹಿತ ಹಮ್ಮಿಕೊಂಡಿದ್ದು, ಇಡೀ 34 ಮತಗಟ್ಟೆಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮತದಾನ ಮಾಡ್ಬೇಕಂತಕ್ಕಂಥ ಉದ್ದೇಶ ಇಟ್ಟುಕೊಂಡು ಮತದಾನದ ಜಾಗೃತಿ ಅಭಿಯಾನವನ್ನ ಈ ಪುರಸಭೆ ಕಾರ್ಯಾಲಯ ಮಹಾಲಿಂಗಪುರ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದು, ಅದರಲ್ಲಿ ಜಾಥಾ, ನಮ್ಮ ಪಥಸಂಚಲನ ಕಾರ್ಯಕ್ರಮ, ರಂಗೋಲಿ ಸ್ಪರ್ಧೆ ಹಾಗೂ ಮೊಂಬತ್ತಿ ಉರಿಸೋದ್ರ ಮೂಲಕ ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದ್ರ ಮೂಲಕ ಒಟ್ಟಾರೆ ಈ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯಲ್ಲಿ ಮಹಾಲಿಂಗಪುರ ನಗರದಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಮತದಾನ ಆಗ್ಬೇಕಂತಕ್ಕಂಥ ಮಹತ್ವಾಕಾಂಕ್ಷೆ ಇಟ್ಟುಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ನಾವೆಲ್ಲರೂ ಒಂದು ಕಾರ್ಯಕ್ರಮವನ್ನು ರೂಪಿಸುತ್ತೇವೆ. ಧನ್ಯವಾದಗಳು.
ಮಹಿಳಾ ಸಿಬ್ಬಂದಿಯವರು ಸಂಕಲ್ಪ ಮಾಡಿ ಮಹಿಳಾ ಮತಗಳನ್ನು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಸಂಕಲ್ಪ ಮಾಡಿದ್ದಾರೆ. ನಮ್ಮ ಅಧಿಕಾರಿ ಮಾತಾಡ್ತಾರೆ. ಅಕ್ಕ, ಏನ್ ತಯಾರಿ ಮಾಡ್ಕೊಂಡಿದ್ದೀರಾ?